ಗಟ್ಟಿಮೇಳ ಸೀರಿಯಲ್ನಲ್ಲಿ ಅದ್ಭುತವಾದಂಥ ತಿರುವು ಪಡೆಯುತ್ತಿದ್ದಂಥ ಸೀರಿಯಲ್ನಲ್ಲಿ ಆಗಿ ಪ್ರಮುಖವಾದ ಪಾತ್ರವನ್ನು, ನಾಯಕಿಯ ಪಾತ್ರವನ್ನು ಗುರುತಿಸಿಕೊಂಡಿದ್ದಂಥ ಅದ್ಭುತವಾದಂಥ ನಟಿ ನಾಯಕಿ ತೀವ್ರವಾದ ಹೃದಯಾಘಾತವಾಗಿ ಇಂದು ಮುಂಜಾನೆ 2:15ರ ಸುಮಾರಿನಲ್ಲಿ ವಿಧಿವಶರಾಗಿದ್ದಾರೆ. ಹಾಗಾದರೆ ಯಾರು ಈ ನಟಿ, ಸಂಪೂರ್ಣದ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹೌದು, ಇವರು ಬೇರೆ ಯಾರಲ್ಲ, ನಟಿ ಪದ್ಮಾ ಕುಮಟಾ ಅವರು. ಪದ್ಮಾ ಕುಮಟಾ ಅವರು ಗಟ್ಟಿಮೇಳದಲ್ಲಿ ಮೊದಲು 1000 ಎಪಿಸೋಡ್ಗಳಿಗೆ 5 ಹೆಣ್ಣು ಮಕ್ಕಳ ತಾಯಿಯ ಪಾತ್ರದಲ್ಲಿ ಗುರುತಿಸಿಕೊಂಡಿದ್ದರು. ಅಷ್ಟೇ ಅಲ್ಲ, ಅಡಚಣೆಗಾಗಿ ಕ್ಷಮಿಸಿ, ವಟಾರ, ನಾಲ್ಕು ತಂತಿ ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಅಭಿನಯಿಸಿದಂಥ ಇವರು ಸಿನಿಮಾದಲ್ಲೂ ಸುಮಾರು 80ಕ್ಕೂ ಅಧಿಕ ಸಿನಿಮಾಗಳಲ್ಲಿ, 50ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಅಭಿನಯಿಸಿರುವಂಥ ಇವರು ಅವರ ಮೂಲತಃ ರಂಗಭೂಮಿಯವರು ಕೂಡ ಆಗಿದ್ದಾರೆ. ಇನ್ನು ಪದ್ಮಾ ಕುಮಟಾ ಅವರು ತುಂಬಾ ಅದ್ಭುತವಾದಂಥ ನಟಿ ಅಂತಲೂ ಕೂಡ ಇಲ್ಲಿ ಸ್ಮರಿಸ್ಬೋದು. ಸದ್ಯ 2 ವರ್ಷಗಳಿಂದಲೂ ಕೂಡ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಂಥ ಇವರು ಸತತವಾಗಿ 6 ತಿಂಗಳ ಕಾಲ ಆಸ್ಪತ್ರೆಯಲ್ಲಿ ಕೂಡ ಇದ್ದರು. ತೀವ್ರ ಬಹು ಅಂಗಾಂಗ ವೈಫಲ್ಯ, ತೀವ್ರವಾದ ಹೃದಯಾಘಾತವಾಗಿ ಅವರು ತಮ್ಮ ನಿವಾಸದಲ್ಲಿ ಇಂದು ಕೊನೆಯುಸಿರೆಳೆದಿದ್ದಾರೆ. 2:30ರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇಂದು ಸಂಜೆಯೊಳಗೆ ಅಂತಿಮ ಸಂಸ್ಕಾರವನ್ನು ಮಾಡಲಾಗುವುದು ಅಂತಲೂ ಕೂಡ ಈಗ ಅವರ ಕುಟುಂಬದ ಮೂಲಗಳು ತಿಳಿಸಿವೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ.